ನೀರು ಅಂದ್ರೆ ತಗೊಂಡೋಗ್ಬೇಕಾ ಕುಡಿಸ್ತಾ ಫಿಲ್ಟ್ರ್ ನೀರಿದ್ವಾ ಎಲ್ಲ ತಂದಿತ್ತು.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಭಾಗದಲ್ಲಿ ಇರ್ತಕ್ಕಂತಹ ಎಲ್ಲ ನಾಗರಿಕರೇ, ಈ ಒಂದು ಸಂಸ್ಥೆ ಎಂಥ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ ವಾತ್ಸಲ್ಯ ಮನೆ ಹಸ್ತಾಂತರ. ಈ ವಾತ್ಸಲ್ಯ ಮನೆ ಅಂತಕ್ಕಂಥದ್ದು ಹೇಮಾವತಿ ಅಮ್ಮನವರು ತುಂಬ ಕಟ್ಟಕಡೆಯ ವ್ಯಕ್ತಿಗೆ, ನಿರ್ಗತಿಕರಿಗೆ, ಯಾರೂ ಇಲ್ದಂಥ ಸಮಯದಲ್ಲಿ ಅವ್ರಿಗೊಂದು ಗೂಡನ್ನು ಕಟ್ಕೊಡ್ಬೇಕು, ಮನೆಯನ್ನು ಕಟ್ಕೊಡ್ಬೇಕು ಅಂತ ಅವರ ಒಂದು ಕನಸನ್ನ ನನಸಾಗಿ ಮಾಡಿರ್ತಕ್ಕಂಥ ಹೇಮಾವತಿ ಅಮ್ಮನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳೋಣ. ಅಮ್ಮನವರ ನಿರೀಕ್ಷೆಯಂತೆ ಅವರ ಕನಸು ನನಸಾಗಿ ಈ ಭಾಗದಲ್ಲಿ ಎರಡನೇ ಮನೆಗೆ ಹಸ್ತಾಂತರ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿರತಕ್ಕಂಥದ್ದು ನನಗೆ ಬಹಳ ಸಂತೋಷ ಆಗಿದೆ. ನಾನು ಸಮಾಜ ಸೇವಕನಾಗಿ ಸುಮಾರು 25-30 ವರ್ಷಗಳಿಂದ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಾ ಇದ್ದ ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಮಾಡದಂಥ ಒಂದು ಸಹಾಯವನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡ್ತಾ ಇದೆ. ಆ ಈ ಒಂದು ಸಂಸ್ಥೆಗೆ ನನ್ನನ್ನು ಜಿಲ್ಲಾ ಜನಜಾಗೃತಿ ಸದಸ್ಯನಾಗಿ ಮಾಡಿರ್ತಕ್ಕಂಥದ್ದು ಕೂಡ ನನಗೆ ಸಂತೋಷ ತಂದಿದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಇದ್ರ ಜೊತೆಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವಿರುದ್ಧವಾಗಿ ಕೆಲವು ಹೇಳಿಕೆಗಳು ಮಾಧ್ಯಮಗಳು ಕೂಡ ಬರ್ತಾ ಇದೆ. ಆದರೆ ಈ ಒಂದು ಫೈನಾನ್ಸ್.